ನಿಮ್ಗೆಲ್ಲ ಶಿಲ್ಪಾ ಮತ್ತು ಶ್ವೇತಾ ನಟಿಸಿರುವ ಲಕ್ಷ್ಮಿ ಮಹಾಲಕ್ಷ್ಮಿ ಸಿನಿಮಾ ಗೊತ್ತೇ ಇರುತ್ತೆ ಅಲ್ವಾ? ಈ ಸಿನಿಮಾದಲ್ಲಿ ಒಡ ಹುಟ್ಟಿದ ತಂಗಿ ಮೇಲೆ ಅಕ್ಕನಿಗೆ ಇನ್ನಿಲ್ಲದ ಅಸೂಹೆ. ಆಕೆ ಏಳಿಗೆ ಕಂಡ್ರೇನೆ ಉರಿದು ಉರಿದು ಬೀಳೋ ಕ್ಯಾರೆಕ್ಟರ್ ಅದು. ಮನೆಗ್ ಬರೋ ತಂಗಿಗೆ ಅವಮಾನ ಮಾಡೋದು, ಹೀಯಾಳಿಸೋದು, ಅಬ್ಬಾ ನೋಡ್ದವರೆಲ್ಲ ಇಂಥ ಅಕ್ಕ ಯಾರಿಗೂ ಬೇಡ ಅಂದ್ಕೊಂಡಿರ್ತಾರೆ. ಇವತ್ತು ನಾವು ನಿಮ್ಗೆ ಇಂಥದ್ದೇ ಖತರ್ನಾಕ್ ಅಕ್ಕನ ಕ್ರೈಮ್ ಕಹಾನಿ ಹೇಳ್ತೀವಿ ನೋಡಿ. ಇಬ್ಬರು ಒಡ ಹುಟ್ಟಿದವರೇ ಆದ್ರೂ ಇಲ್ಲಿ ಅಕ್ಕನಿಗೆ ತಂಗಿ ಮೇಲೆ ಅಸೂಹೆ, ಹೊಟ್ಟೆ ಕಿಚ್ಚು. ಇದೇ ಕಾರಣಕ್ಕೆ ಈ ಅಕ್ಕ ಮಾಡಿರೋ ಕೆಲಸ ಕೇಳಿದ್ರೆ ಶಾಕ್ ಆಗೋದು ಗ್ಯಾರಂಟಿ. ತಾಯಿಗೆ ತಂಗಿ ಮೇಲೆ ಹೆಚ್ಚು ಪ್ರೀತಿ, ಹೊಟ್ಟೆ ಕಿಚ್ಚಿಗೆ ಅಕ್ಕ ಮಾಡಿದ್ದೇನು? ದೆಹಲಿಯ dwarka ಅನ್ನೋ ಪ್ರದೇಶದಲ್ಲಿ ಕಂಡು ಬಂದ ಪ್ರಕರಣ ಆಯ್ತು. ಇಲ್ಲಿನ ಕಮಲೇಶ್ ಹೆಸರಿನ ಮಹಿಳೆಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರ ಪೈಕಿ ತಂಗಿಗೆ ಮನೆಯಲ್ಲಿ ಮದುವೆ ನಿಶ್ಚಯವಾಗಿರುತ್ತೆ. ಹೀಗಾಗಿ ತಾಯಿ ಒಂದಿಷ್ಟು ಆಭರಣಗಳನ್ನ ತಂದು ಮನೆಯಲ್ಲಿ ಇಟ್ಟಿರ್ತಾರೆ. ಆದ್ರೆ ಒಂದಿನ ಅಮ್ಮ ಮದುವೆ ಆಮಂತ್ರಣಕ್ಕೆ ನೀಡೋಕೆ ಅಂತ ಹೊರಗೆ ಹೋಗ್ ಬಂದಾಗ ತಂಗಿ ಮದುವೆಗೆ ಅಂತ ಇಟ್ಟಿದ್ದ ಆಭರಣ ಎಲ್ಲ ಕಳ್ಳತನವಾಗಿರುತ್ತೆ. ಮನೆಯಲ್ಲಿದ್ದ ಅಕ್ಕನಿಗೆ ಕೇಳಿದ್ರೆ ಅವಳು ನಾನು ಹೊರಗಡೆ ಹೋಗಿದ್ದೆ ಅಂತ ಹೇಳ್ತಾಳೆ. ಹೀಗಾಗಿ ಅಮ್ಮ ಪೊಲೀಸರಿಗೆ ಕಳ್ಳತನದ ಬಗ್ಗೆ ದೂರು ಕೊಟ್ಟಿರ್ತಾಳೆ. ಆದ್ರೆ ಈ ಪ್ರಕರಣದ ತನಿಖೆ ನಡೆಸಿದಾಗ ಕಳ್ಳರು ಯಾರು ಅಂತ ಗೊತ್ತಾಗಿ ಪೊಲೀಸರೇ ಶಾಕ್ ಆಗಿದ್ದಾರೆ. ತಂಗಿ ಮೇಲೆ ಅಸೂಹೆ, ಬುರ್ಖಾ ಧರಿಸಿ ಚಿನ್ನ ಕದ್ದ ಹಿರಿಯಕ್ಕ. ಹೌದು, ಅದ್ಯಾವಾಗ ತಾಯಿ ಪೊಲೀಸರಿಗೆ ದೂರು ಕೊಟ್ಲೋ ಪೊಲೀಸರು ಕಳ್ಳತನ ನಡೆದ ಏರಿಯಾ ಸುತ್ತಮುತ್ತ ಪರಿಶೀಲನೆ ನಡೆಸಿದ್ದಾರೆ. ಏರಿಯಾದಲ್ಲಿನ ಸಿಸಿಟಿವಿಗಳನ್ನ ಚೆಕ್ ಮಾಡಿದ್ದಾರೆ. ಆಗ ಬುರ್ಖಾ ಧರಿಸಿದ್ದ ಮಹಿಳೆಯೊಬ್ಬರು ಕಮಲೇಶ್ ಮನೆಗೆ ನುಗ್ಗೋದ್ ಗೊತ್ತಾಗಿದೆ. ಬಳಿಕ ಫೋನ್ ಕಾಲ್ಗಳನ್ನ ಚೆಕ್ ಮಾಡಿದಾಗ ಮನೆಯ ಹಿರಿಯಕ್ಕ ಶ್ವೇತಾನೇ ಕಳ್ಳತನ ಮಾಡಿದ್ದು ಅನ್ನೋ ಸತ್ಯ ಬಯಲಾಗಿದೆ. ಮನೆಯ ಹಿರಿಯಕ್ಕನೇ ಆರೋಪಿ ಅನ್ನೋದು ಗೊತ್ತಾಗ್ತಿದ್ದಂತೆ ಪೊಲೀಸರು ಅಕ್ಕ ಶ್ವೇತಾಳನ್ನ ಕರ್ಕೊಂಡ್ ಬಂದು ವಿಚಾರಣೆ ನಡೆಸಿದ್ದಾರೆ. ಆಗ ಶ್ವೇತಾ ಕಳ್ಳತನದ ಕಾರಣವನ್ನ ಬಿಚ್ಚಿಟ್ಟಿದ್ದಾಳೆ. ಅದೇನಂದ್ರೆ, ಅಸಲಿಗೆ ಶ್ವೇತಾ ತಾಯಿ ಕಮಲೇಶ್ಗೆ ಕಿರಿಮಗಳ ಮೇಲೆ ಹೆಚ್ಚು ಪ್ರೀತಿ ಇತ್ತಂತೆ. ಇದು ಶ್ವೇತಾಳ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿತ್ತು. ಹೀಗಾಗಿ ಹೇಗಾದ್ರೂ ಮಾಡಿ ತಂಗಿ ಮದುವೆಯನ್ನ ಮುರಿಬೇಕು ಅಂತ ಶ್ವೇತಾ ಪ್ಲಾನ್ ಮಾಡಿದ್ಲು. ಅದ್ರಂತೆ ಪಬ್ಲಿಕ್ ಟಾಯ್ಲೆಟ್ನಲ್ಲಿ ಬುರ್ಕಾ ಧರಿಸ್ಕೊಂಡು ಬಂದಿದ್ದಾಳೆ. ಯಾರಿಗೂ ಗೊತ್ತಾಗದಂತೆ ತನ್ನದೇ ಮನೆಗ್ ನುಗ್ಗಿ 1 ಲಕ್ಷ ಮೌಲ್ಯದ ಚಿನ್ನ, 25,000 ಹಣ ಕದ್ದು ಪರಾರಿಯಾಗಿದ್ದಾಳೆ. ಆದ್ರೆ ಪೊಲೀಸರು ಸಿಸಿಟಿವಿ ಪರಿಶೀಲನೆ ನಡೆಸಿದಾಗ ಶ್ವೇತಾಳ ಕೃತ್ಯ ಬಯಲಾಗಿದೆ. ಸದ್ಯ ಅಕ್ಕ ಶ್ವೇತಾಳನ್ನ ಪೊಲೀಸರು ಬಂಧಿಸಿದ್ದು, ತಾಯಿಗೆ ತನಗಿಂತಲೂ ತಂಗಿ ಮೇಲೆ ಹೆಚ್ಚು ಪ್ರೀತಿ ಇದ್ದ ಕಾರಣ ಕಳ್ಳತನ ಮಾಡಿರೋದಾಗಿ ತಪ್ಪೊಪ್ಪಿಕೊಂಡಿದ್ದಾಳೆ. ಜಗತ್ನಲ್ಲಿ ಇಂಥ ಜನಾನು ಇರ್ತಾರೆ ಅನ್ನೋದೇ ವಿಪರ್ಯಾಸ.